ಗೊತ್ತಾಗಿ
ನನ್ನ ಪೀಠವನ್ನೇ ನಿನಗೆ ಕೊಡ್ತಾ ಇದ್ದೇನೆ.
ಯಾರು?
ನಾನು. ಅಷ್ಟಿಷ್ಟೊತ್ತಿಗೆ ಅಂತಂದ್ರೆ ಅದೇ ತಾಗು ಮಾತೇ ಆಡುದು.
ಆಗಲ್ಲ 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 ಆಗಲ್ಲ.
ಹಾ, ನೀನು ಕೂತ್ಕೊಳ್ಬೇಕು.
ಅಲ್ಲಿ ಇಲ್ಲ ಇಲ್ಲ, ಬೇಡ, ನಾನು ಕೆಳಗೆ ಕೂತ್ಕೋಬೇಕು. ನೀನು ಕೂತ್ಕೊಳ್ಳೋ ಜಾಗದಲ್ಲಿ ನೀ ಕೂತ್ಕೋಬೇಕು. ಕೃಷ್ಣಯ್ಯ, ನೀನ್ ಯಾಕೆ ಕೆಳಗೆ ಕೂತೆ?
ನಾ ಇನ್ನೂ ಕೆಳಗೆ ಕೂತ್ಕೊಳ್ತೇನೆ.
ಯಾಕೋ ಕೃಷ್ಣ?
ನಾನು ಕೊಟ್ಟ ಸ್ಥಳದಲ್ಲಿ ಕೂತ್ಕೊಳ್ಬೇಕು ನೀನು. ಇದು ಮನೆ ನಂದ ನಿಂದು?
ಹಾಗಲ್ಲ ಕೃಷ್ಣ, ಮನೆ ನಿನ್ನದ್ದೇ ಕೃಷ್ಣಯ್ಯ.
ನಾ ಹೇಳ್ದಾಗ ಆಗ್ಬೇಕು.
ಆದ್ರೆ ನೀ ಕೂತ್ಕೊಳ್ಬೇಕಾದ ಆ ಸ್ಥಳದಲ್ಲಿ ನಾನು ಕೂತ್ಕೊಳ್ಳುವುದ?
ಅದು ಪೀಠ.
ಹಾ
ನೀನು ಬಂದ ಅತಿಥಿ, ಅತಿಥಿ ದೇವೋ ಭವ.
ಹಾ,
ಕೂತ್ಕೋ ಬಾ. ಬಾರ,
ಇದು ಇದು ನಾನು ಕೂತ್ಕೊಳ್ಳುವುದಾ?
ಕೂತ್ಕೋ, ಕೂತ್ಕೊಳ್ಳೋ,
ಇದು ಅಲ್ಲ ಅಲ್ಲ, ನಾ ಕೂತ್ಕೊಂಡೆ ಕೃಷ್ಣ.
ಕೂತ್ಕೋ ಕೂತ್ಕೋ. ಹೆದರಿಕೆ ಯಾಕೆ ನಿನಗೆ?
ಹೆದರಿಕಲ್ಲ,
ನಿನ್ನ ಮಡಿ ಏನು ಹಾಳಾಗುದಿಲ್ಲ.
ನನಗೆ ಮಡಿ ಪ್ರಶ್ನೆ ಇಲ್ಲ ಈಗ.
ಹಾ,
ಯಾಕೆ ಅಂದ್ರೆ ನೀನಿದ್ದ ಸ್ಥಳ ಪೂರ್ತಿ ಮಡಿ ಅಂತ ನನಗೆ ಗೊತ್ತುಂಟು.
ಹಾಗಿದ್ರೆ ಮತ್ತೆ ಅನುಮಾನ ಯಾಕೆ ಮತ್ತೆ?
ಅದಕ್ಕಲ್ಲ, ಆದ್ರೆ ಏನು
ಏ ತಗೊಂಡ್ ಬಾ, ತಗೊಂಡ್ ಬಾ,
ಎಂಥದ್ದು?
ಅದು ಆಮೇಲೆ ಹೇಳ್ತೇನೆ.
ಹಾ, ಕೂತ್ಕೊ ನೀನು. ಹಾ,
ಮುಂದಗೆ ಕೈ ನೀಡುತ್ತ ಕರೆ ತಂದಾರ್ಘ್ಯ ಪಾದ್ಯಾದಿಗಳನ್ನು ಶತದಿಗೈಯುತ ಗೋವಿಂದ.
ಏನು ಕೃಷ್ಣಯ್ಯ?
ಅದು ಅರ್ಘ್ಯ ಪಾದ್ಯ ಎಲ್ಲ ಉಂಟು.
ಯಾರು ಯಾರಿಗೆ ಕೊಡುವುದು?
ನಾನು ನಿನಗೆ ಕೊಡುವುದು ಏನು?
ನೀನು ನನಗೆ ಇದು
ಹೌದು. ಆಮೇಲೆ ಮಧುಪರ್ಕವೂ ಉಂಟು.
ಎಲ್ಲವೂ ಉಂಟಾ?
ಹೌದಪ್ಪ, ಪೂಜೆ ಉಂಟು ನನ್ನದು ನಿನಗೆ.
ಷೋಡಶೋಪಚಾರ. ಯಾರು ಇವತ್ತು?
ಮತ್ತೆ ಯಾರಿಗೆ?
ನೀನು ನನ್ನ ಗೆಳೆಯ, ನೀನು ನನ್ನನ್ನೇ ಪೂಜೆ ಮಾಡುವುದು ಕೃಷ್ಣಯ್ಯ?
ಹೌದಾ? ಬ್ರಾಹ್ಮಣೋ ಮಮ ದೇವತಾ.
ಮಾತುಂಟು ಕೃಷ್ಣಯ್ಯ.
ಹೌದು, ಮಾತು ಸತ್ಯ ಅದು.
ಅಲ್ಲ, ಅದಲ್ಲ ಹೇಳಿದ್ದು.
ಹ,
ಆದರೆ ಬ್ರಾಹ್ಮಣೋ
ಮಮ ದೇವತಾ.
ಲೆಕ್ಕ ಹಾಕು.
ಹ,
ಹಾಗಾಗಿ ಬ್ರಾಹ್ಮಣರನ್ನು ಪೂಜೆ ಮಾಡಬೇಕಾದ್ದು ಯಾರು?
ಯಾರು ಕೇಳಿದ್ರೆ ಉಳಿದ ಮೂವರು.
ಮಮ ದೇವತ.
ಹಾ,
ದೇವರು ನಮ್ ಪೂಜೆ ಮಾಡುವುದಲ್ಲ ಹೇಳಿದ್ದು ನಾನು.
ನಾ ದೇವರು ಅಂತ ಹೇಳಿದ್ದಾರೆ ನಿನಗೆ.
ಕೃಷ್ಣ,
ನಾನು ಗರ್ಭವಾಸವನ್ನು ಕಳೆದು ಭೂಮಿಗೆ ಬಂದವ. ನಾನೊಬ್ಬ ಮನುಷ್ಯನಿದ್ದೇನೆ. ನನಗೂ ನಗು ಉಂಟು, ದುಃಖವೂ ಉಂಟು. ನಾ ದೇವರು ಅಂತ ಹೇಳಿದ್ದಾರೆ ನಿನಗೆ. ಹಾಗೆ ನಾಲ್ಕು ಡೊಂಬರಾಟ ಮಾಡಿದ್ರು ದೇವರ
ನೀ ಮಾಡಿದ ಒಂದು ಕೆಲಸ ಆದ್ರೂ ಮನುಷ್ಯರು ಮಾಡುವ ವ್ಯವಹಾರ ಮಾಡಿದವನ ನೀನು?
ಅಂದ್ರೆ ಸರ್ಕಸ್ ಮಾಡ್ಕೊಂಡಿದ್ದ
ಹಾಗಲ್ವೋ, ನಿನ್ನದ್ದೇನು ಅಂತ ನಾನು ತಿಳ್ಕೊಂಡಿದ್ದೆ ಕೃಷ್ಣ. ಯಾಕೆ ನನ್ನಲ್ಲಿ ಈ ಮಾತು?
ನೋಡು.
ಹಾ,
ನಾನು ಹೇಳ್ದಾಗ ಕೇಳಬೇಕು ನೀನು, ಆಮೇಲೆ ನೀ ಹೇಳ್ದಾಗ ನಾ ಕೇಳ್ತೇನೆ.
ಅಂದ್ರೆ ಇಲ್ಲಿ ಬಂದ್ಮೇಲೆ ನೀ ಹೇಳ್ದಾಗ ಕೇಳಲೇಬೇಕು.
ಅತಿಥಿಯಾಗಿಯೂ ಬ್ರಾಹ್ಮಣನಾಗಿಯೂ ನಮ್ಮ ಮನೆಗೆ ಬಂದ ಕಾರಣಕ್ಕಾಗಿ ಗಂಡ ಹೆಂಡತಿ ಇಬ್ಬರು ಒಟ್ಟಾಗಿ ಪೂಜೆ ಮಾಡುದು.
ಹಾ ಹಾ, ಯಾಕೆ ಪಾದ ತೊಳೆದಿದ್ದು?
ಕಾಲ್ ಕಾಲ್ ಕೊಡು ಪೂಜೆ ಮಾಡಲಿಕ್ಕೆ. ಹೌದು,
ಬೇಡ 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 ಬೇಡ, ನಾನು ನನ್ನ ಕೈ ತೊಳ್ಬೋದು ಸಾಕು. ಬೇಡ ಬೇಡ, ಇಲ್ಲ ನಾನೇ ತೊಳ್ಕೊಳ್ತೇನೆ ಮಾರಯ್ಯ.
ಅದೇ ಹೌದು ಅಂತ ಖಂಡಿತ ಮಾಡ್ತೇನೆ ನಾನು.
ಅಲ್ಲ, ನಾನೇ ತೊಳ್ಕೊಳ್ತೇನೆ.
ನೀನು ಕಾಲಲ್ಲಿ ಮಾಡುವ ಕೆಲಸ ಕೈಲಿ ಮಾಡ್ತೀಯಾ?
ಕೈಲಿ ಮಾಡೋ ಕೆಲಸ ಕಾಲಲ್ಲಿ ಮಾಡ್ತೀಯಾ?
ಇಲ್ಲ ಕೃಷ್ಣಯ್ಯ, ಆದ್ರೆ ನಾನು ನೀ ತೊಳೆಯುವುದ?
ಕೊಡು ಕಾಲಾಗಿ.
ನಾ ತೊಳ್ಕೊಳ್ತೇನೆ ಕೃಷ್ಣ. ನಾ ತೊಳ್ಕೊಂಡಾದ್ಮೇಲೆ ಬೇಕಿದ್ರೆ ಶಾಸ್ತ್ರಕ್ಕೆ ನೀ ತೊಳಿ.
ಇಲ್ಲ, ಅತಿಥಿಯಾಗಿ ಬಂದ ಕಾರಣಕ್ಕೆ ನಾನು ತೊಳೆಯುವುದು. ನೀನು ತೊಳೆದಾಗ ಯಾಕೆ ನಿಂತೆ ಮತ್ತೆ?
ಆಯ್ತು ಮತ್ತೆ.
ಚಂದದೊಳಗ್ಯ ಪಾದ್ಯಾದಿಗಳು
ಹಾ, ಸಾಕು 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 ಕೃಷ್ಣಯ್ಯ.
ಗೋವಿಂದನು ಗೋವಿಂದ ನುಡಿದಾಗ
ಆಯ್ತು, ಶಾಸ್ತ್ರಕ್ಕೆ ಮಾಡೋದು ಸಾಕು.
ಚಂದದಿ ಮುಕುಂದ,
ತಡಿಯ,
ಹಾ, ಆಯ್ತು ಮಾರ್ರೆ.
ನಿನ್ನ ಕಾಲು ಮುರಿಯುವುದಿಲ್ಲ ನಾವು. ಕಾಲು ಬರಬೇಡ, ಜಾಗ್ರತೆ ಮಾಡು.
ಚಂದದಿ ಮುಕುಂದ ಶರಣರ ಗೋವಿಂದ ಮುಕುಂದ ಗೋವಿಂದ ಗೋವಿಂದ.
ಇದು ತುದಿ ಮುರಿದು ಹೋಗು
ಅಲ್ಲ, ಮುರಿದಾಗಿದೆ ಮೇಲೆ.
ಸಾಕಲ್ಲ.
ಮಾತಾಡದೇ ಇರುವ ದೇವರು ಬಂದಾಗ ಕಂಡಾಗ ನಾವು ಉರಿಯುವುದು. ಈ ಮಾತಾಡಿ ತಿರುಗಾಡುವ ದೇವರು ಬಂದಾಗ ಬಾಯಿಗೆ ಹಾಕೋದು.
ಅಲ್ಲ, ಅದು ತೋರ್ಸ್ಕೊಂಡು ಮತ್ತೆ ಯಾರಾದ್ರೂ ಬದಿ ಕೊಡ್ತೀಯ ನೋಡಿದೆ ನಾನು ಶಾಸ್ತ್ರ ಅಂತ. ಇಲ್ಲಲ್ಲ, ಹಾಗಿದ್ರು ಸರಿ. ಹಾ ಹಾ, ಇರ್ಲಿ.
ನೋಡು, ಅಷ್ಟು ಬೇಕು ತಿನ್ನು.
ಹಾ, ನಂಗೆ ಗೊತ್ತುಂಟು ನಿನ್ನ ಉದ್ದೇಶ ನನಗೆ ಅರ್ಥ ಆಗಿದೆ.
ಹಾಕ್ಬೇಕು. ಈಗ ಕುಶಲ ಮಾತಾಡಪ್ಪ.
ಹಾ, ಅಂತೂ ಪದ್ಧತಿಯನ್ನೆಲ್ಲ ಮುಗಿಸಿಬಿಟ್ಟೆ ನೀನು.
ಹಾ ಹ್ಮ್ ಹಾ,
ಹಾಗೆ ಬ್ರಾಹ್ಮಣನಾದ ನಾನು ಬಂದಾಗ ಬ್ರಾಹ್ಮಣೋ ಮಮ ದೇವತ ಅಂತ ಹೇಳಿ
ನನ್ನ ಕರ್ತವ್ಯ ನಾನು ಮಾಡಿದ್ದೇನೆ ಗೃಹಸ್ಥನಾಗಿ.
ಕೃಷ್ಣಯ್ಯ, ಎಲ್ಲೂ ನೀನು ನಿನ್ನ ಕರ್ತವ್ಯ ತಪ್ಪಿದ್ದಿಲ್ಲವೋ?
ಓ
ಗುರುಮಠದಲ್ಲೂ ನಾನು ನೋಡಿದ್ದೇನೆ.
ಹ್ಮ್
ಆ ಗುರುಗಳಿಗೂ ಹಾಗೆ ನಾನು ಕೊಡಬೇಕಾದಂಥ ಗುರುದಕ್ಷಿಣೆ ಇದು ಅಂತ ನೀನು ಕೊಟ್ಟದ್ದು ಏನು?
ಹ್ಮ್
ಯಾವ ಶಿಷ್ಯರು ಕೊಟ್ಟದ್ದನ್ನು ನೀ ಕೊಡಲಿಲ್ಲ.
ಹ್ಮ್
ಆ ನೀನು ಕೊಟ್ಟದ್ರಲ್ಲಿ ಉಂಟಲ್ಲ, ನಿಜವಾಗಿ ಆ ಗುರುಗಳಿಗಾದ ಸಂತೋಷ ಮತ್ತೆ ಎಲ್ಲೂ ಆಗ್ಲಿಕ್ಕೂ ಇಲ್ಲ.
ಹ್ಮ್ ಹಾ,
ಅಂಥದ್ದನ್ನೇ ಕೊಟ್ಟು ಬಂದವ ನೀನು.
ಸಾಂದೀಪನಿ ಮಹಾಮುನಿಗಳ ಆಶ್ರಮದಲ್ಲಿ 64 ದಿನದಲ್ಲಿ 64 ವಿದ್ಯೆ ಕಲಿತವ ನೀನು.
ಹಾ ಹೌದು, ಹಾ ಹಾ,
ನನ್ನ ಒಡನಾಡಿಯಾಗಿ ಆವಾಗ ನನ್ನ ತಂದೆಯಾಗಿ ನಿಂತವ, ತಾಯಿಯಾಗಿ ನಿಂತವ, ಸ್ನೇಹಿತನಾಗಿ ನಿಂತವ, ಸಹೋದರನಾಗಿಯೂ ನಿಂತವ.
ನಾನು ನನಗೆ ಸರ್ವಸ್ವ ನೀನು ಅಂತ ಹೇಳುದು ನಾನು.
ಹೌದಪ್ಪ. ಹಾ,
ಈಗ ನೋಡ್ರಿ, ನೀನೇ ನನಗೆಲ್ಲ ಅಂತ ನೀ ಹೇಳುದು.
ಕುಶ ಸಮಿತಿಯನ್ನು ತರುವ ಕಾಲಕ್ಕೆ ನಾವು ಅಡವಿಗೆ ಹೋಗುವುದು.
ಹೌದೌದೌದು,
ಆವಾಗ ನನಗೆ ಹಣ್ಣನ್ನು ತಿನ್ನುವ ಆಸೆ, ನನಗೆ ಸಿಹಿ ಅಂದ್ರೆ ಆಯಿತು.
ಹಾ ಹೌದು, ನನಗೂ ಹಾಗೆ ನನಗೂ ಹಾಗೆ ನನಗೂ ಹಾಗೆ.
ಅವನಿಗೂ
ಹಾ, ಮುಂದುವರ್ಸು. ಹಾ, ಹೌದು ಹೌದು ಹೌದು
ಹಣ್ಣನ್ನು ಕಂಡೆ ನಾನು, ಬೇಕು ಅಂತ ಅನಿಸಿತು. ಮರದ ಮೇಲುಂಟು. ನನಗೆ ಮರ ಹತ್ಲಿಕ್ಕೆ ಬರುವುದಿಲ್ಲ, ಭಯ.
ಹೌದು. ಪಾಪ ಇವನಿಗೆ ಆ ರಕ್ಕಸರು ಕೊಲ್ಲುವಾಗೆಲ್ಲ ಭಯ ಇರಲಿಲ್ಲ ಅವನಿಗೆ, ಮರ ಹತ್ಲಿಕ್ಕೆ ಭಯ ನಾನಿದ್ರೆ.
ಹೌದು ನೋಡು, ಅದು ಬೇರೆ ಇದು ಬೇರೆ.
ಹಾ, ಹೌದೌದೌದು.
ಹಾಗೆ ಹತ್ತಿ ನನಗೆ ಬೇಕು ಅಂತ ಅನಿಸಾಗ ಅವನೇ ಮರ ಹತ್ತಿದ್ದು.
ಹಾ ಹಾ,
ಎತ್ತರವಾದ ಮರ, ಹಣ್ಣನ್ನು ಕೊಯ್ದ, ಕೆಳಗೆ ಹಣ್ಣನ್ನು ಬಿಸಾಡಿದ.
ಹೌದು, ಹತ್ತಿದ್ದು. ಹೌದು ಹೌದು,
ಆಮೇಲೆ ಆ ಮರದಿಂದ ಕೆಳಗೆ ಬಂದ ಹೇಗೆ ಗೊತ್ತುಂಟಾ?
ಅದು ಬೇಡ, ಮುಂದೆ ಬೇಡ. ಹೌದು, ನಾ ಕೆಳಗೆ ಬಂದದ್ದು ಅಲ್ಲೇ ಇದ್ದದ್ದು ಆ ಮಾತೆಲ್ಲ ಬೇಡ, ಸಾಕು ಸಾಕು, ಅವ್ರಿಗೆ ಬೇಡ.
ನಾನು ಎಲ್ಲಿಯಾದರೂ ಹೊರಗಡೆ ಹೋದೆ ಅಂತಾದರೆ, ಗುರುಗಳಿಗೆ ಬೇಕಾಗಿ ಆಶ್ರಮಕ್ಕೆ ಬೇಕಾಗಿ ಹೊರಗಡೆ ಹೋದಾಗ ಆಶ್ರಮದಲ್ಲಿ ವಿಶೇಷ ತಿನಿಸನ್ನು ಮಾಡಲಿ, ಇವ ಕದ್ದಿಟ್ಕೊಳ್ಳೋದು,
ಹಾ ಹಾ ಹಾ, ನಾನೇನಾದರೂ ಜೀವನದಲ್ಲಿ ಕದ್ದದ್ದಿದ್ರೆ ಆ ವಿಷಯಕ್ಕೆ ಒಂದೇ, ಇವನಿಗಾಗಿ.
ನನಗಾಗಿ ಕದ್ದಿಟ್ಕೊಳ್ಳೋದು, ನಾನು ಬಂದ ಮೇಲೆ ಕೊಡೋದು.
ಹೌದು. ಹಾ
ಅಷ್ಟು ಆತ್ಮೀಯತೆ, ಅಷ್ಟು ಪ್ರೀತಿ ವಿಶ್ವಾಸ.
ಹೌದು.
ಎಷ್ಟು ಕಾಲ ಆಯ್ತಾ ಬರದೆಯಾ? ಯಾಕೆ ಈ ಕಡೆ ಬರಬೇಕು ಅಂತ ಅನ್ಸಿಲ್ವ ನೀನು?
ಏನು ಮಾಡುವ ನನಗೆ?
ಏನ್ ಮಾಡ್ತಾರೆ ಮನೇಲೆಲ್ಲ?
ಯಾರು
ಅಪ್ಪ ಅಮ್ಮ ಎಲ್ಲ?
ಸಂಸಾರ? ಹೌದೌದೌದೌದು, ಸಂಸಾರ ಸಂಸಾರ ಸಂಸಾರ.
ಸಂಸಾರ ಯಾರಿಗೆ
ನನಗೆ
ಅಂದ್ರೆ
ನಾನು ಆಜನ್ಮ ಬ್ರಹ್ಮಚಾರಿಯಾಗಿ ಇರ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ದು ಉಂಟಾ?
ಮದುವೆ
ಆಗಿದೆ.
ಎಷ್ಟು? ಎಷ್ಟು?
2 7
ಓ, 2 ಹೆಣ್ಣು 7 ಗಂಡು, 9.
27.
ಆ ಹೆಂಡತಿ ಒಬ್ಬಳೇ.
ಒಬ್ಬಳೆ ಒಬ್ಬಳೆ.
ಅದೇ ನೋಡಿದೆ, ಹೇಗೆ ಹಾಗಾಗಿದ್ದು ನೀನು.
ನಿನ್ನ ಅನುಗ್ರಹ ಕೃಷ್ಣ, ನನ್ನ ಭಾಗ್ಯ.
ಬಾಯಿಲಿ
ಹಾ
ಮದುವೆ ಆಗುವ ಕಾಲಕ್ಕೆ ನಾನೊಬ್ಬ ಸ್ನೇಹಿತ ಇದ್ದಂತ ನೆನಪೇ ಆಗಲಿಲ್ಲ ನಿನಗೆ, ಕರೀಲೇ ಇಲ್ವಲ್ಲ?
ಹಾ
ಎಂಥ ಸ್ನೇಹಿತನವ ನಮ್ಮದು. ಒಂದಾಗಿ ಇವತ್ತು ಬರುವ ಬದಲಾಗಿ ಕೃಷ್ಣ ಮದುವೆ ಉಂಟು, ಬರಬೇಕು ನೀನು, ನೀ ಕರಿಬೇಕು ಅಂತ ಇಲ್ವಾ? ಯಾರಿಗಾದ್ರೂ ಮೂಲಕ ಹೇಳು ಕಳಿಸಿದ್ರೆ ಸಾಕಿತ್ತು, ನಾ ಬರ್ತಿದ್ನು. ಬೇಡ ಬಿಡು.
ಹ್ಮ್.
ಮಕ್ಕಳು ಹುಟ್ಟಿದಾಗ ಒಂದು ನಾಮಕರಣಕ್ಕಾದ್ರೂ ಕರೆದಿಯಾ? ಅದು 27 ನಾಮಕರಣ ಆಯಿತು.
ನನ್ನ ಮದುವೆ, ನಮ್ಮ ನಾಮಕರಣ, ಮಕ್ಕಳದ್ದು ಆ ಕಾರ್ಯಕ್ರಮ ನೀ ಹೇಳಿದ್ಯಲ್ಲ ಸಿರಿವಂತ ಇವ ಅಂತ, ಆ ಸಿರಿವಂತಿಕೆಯಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಯಾರನ್ನೂ ಕರೆಯಬೇಕು ಅಂತ ನಂಗೆ ಅನಿಸ್ಲಿಲ್ಲ ಕೃಷ್ಣ.
ಯಾರು ಎಂಥ ಸ್ನೇಹ. ಹಾ ಹ್ಮ್ ಓ
ಅಂತ ಅದ್ಭುತ ನಮ್ಮ ಕಾರ್ಯಕ್ರಮ, ಅದು ಹೇಳು ಸುಖ ಇಲ್ಲ. ಅದು ಹೋಗ್ಲಿ ಕೃಷ್ಣಯ್ಯ, ಇದು ನಿಮ್ಮ ಮದುವೆ ಆಗಿದೆಯಾ?
ಹಾ ಮದುವೆಯ ಸುಮ್ಮನೆ ಇರ್ತೇನೆ ನೀನು.
ಹಾ ಹಾ,
8 ಜನ ನನ್ನ ಮದುವೆ ಆಗಿದ್ದು ನಾನು, ಅಷ್ಟ ಮಹಿಷರು ಅಂತ.
ಅದ್ಭುತ ಕೃಷ್ಣ, ಪುಣ್ಯಾತ್ಮ ನೀನು.
ಆಮೇಲೆ ಮಕ್ಕಳು
ಒಂದು ಮದುವೆ ಆದದಕ್ಕೆ
ಕರೀಲಿಲ್ಲ ನೀನು.
ಈ ಎಂಟಾದಾಗಲೂ ನಿಂಗೆ ನೆನಪಾಗ್ಲಿಲ್ಲ.
ಅಲ್ಲ, ಎಷ್ಟು ಚಂದ ಆಯ್ತು ನೋಡು ಕೃಷ್ಣ ನೀ ಹೇಳ್ತೀಯ. ಹಾ ಹಾ.
ಅದು ಒಂದನೇ ಮದುವೆ ಕರೀಲಿಕ್ಕೆ ಆಗಲಿಲ್ಲ
ಯಾಕೆ ಒಂದನೇ ಮದುವೆ ಅಂತ?
ಅಲ್ಲ, ಸ್ವಲ್ಪ ಗದ್ದಲದ ಮದುವೆ ಆಯ್ತು ಅದು.
ಹ್ಮ್. ಓ ಹಾಗೆ.
ಹಾಂ ಹೌದು, ಪ್ರಕರಣ ಆದ ತಕ್ಷಣ ಮದುವೆ ಆಗ್ಬಿಟ್ಟೆ.
ಹಾ ಹಾ, ಪ್ರಕರಣ. ಹಾ ಹಾ ಹಾ, ಪ್ರಥಮದ್ದೇ ಪ್ರಕರಣ.
ಇಲ್ಲೇ ಇದ್ಲು ನೋಡು. ಹಾಂ ಹೌದು, ಪ್ರಕರಣ ಕರೀಲಿಕ್ಕಾಗಲಿಲ್ಲ.
ಹಾ ಹಾ, ಹೋಗ್ಲಿ ಬಿಡು.
ಹೇಗೂ ಕರಿಬೇಕು ಅಂತಿತ್ತು, ಅದು ಜಗಳ ಆಯಿತು,
ಎರಡನೇದಾದರೂ. ಹಾ, ಪ್ರಕರಣ ಆಯಿತು, ಆಮೇಲೆ ಜಗಳ ಆಯಿತು.
ಜಗಳ ಆಯಿತು, ಕರೀಲಿಕ್ಕಾಗಲಿಲ್ಲ.
ಅದ್ಭುತ. ಹಾ ಸರಿ.
ಮೂರನೇ ಮದುವೆಯಲ್ಲಿ ಅದು ವೃಷಭಗಳನ್ನು ಕಟ್ಟುವಂಥ ಸ್ಥಿತಿ ಬಂತು.
ಹಾ,
7 ವೃಷಭಗಳನ್ನು ಒಂದೇ ಹಗ್ಗದಲ್ಲಿ ಕಟ್ಟಿದರು. ಕಟ್ಟಿದ ತಕ್ಷಣ ಮದುವೆ ಆಗೋಯ್ತು.
ಅದು ಮೊದಲೇ ಮಂಗಳಸೂತ್ರ ಅಷ್ಟೇ ಕಟ್ಟದ್ದು ನೀನು, ಆಗಲೇ ನೆನಪಿಲ್ಲ. ಮತ್ತೆ ಇದನ್ನೆಲ್ಲ ಕಟ್ಟುವಾಗ ನಿನಗೆ ನೆನಪಾಗ್ತದ?
ಆಮೇಲೆ ಇನ್ನೊಮ್ಮೆ ಕರೆಯುವಂತ ನಂಗೆ ನೆನಪಾಗ್ತಾನೆ ಇತ್ತು.
ಹಾ, ಪ್ರತಿ ಕ್ಷಣಕ್ಕೂ
ಮದುವೆ ಆದ್ಮೇಲೆ ನೆನಪಾಗೋದು ಮಾರಾಯ.
ಭಾಗ್ಯ ನಂದು. ಅಲ್ಲ, ನಮಗೆಲ್ಲ ಹೆಚ್ಚಿನ ಜಾಗದಲ್ಲಿ ಹಾಗೆ ಆದದ್ದು.
ಆಮೇಲೆ ಕರಡಿ ಒಟ್ಟಿಗೆ ಹೊಡೆದಾಟ ಮಾಡಿ ಮದುವೆ ಆಗಿದ್ದು.
ಹಾ, ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಆಗ ನೀ ಕರೆದೇ ಹೋದದ್ದು ಒಳ್ಳೇದಾಯ್ತು.
ಆವಾಗ ಮದುವೆ ಆಗ್ಬಿಟ್ಟೆ.
ಮದುವೆ ಆದದ್ದು ಬೇಡ.
ಕರಡಿಯ ಮಗಳು.
ನೀನು ಅಪ್ಪಯ್ಯನಲ್ಲಿ ಹೊಡೆದಾಟ ಮಾಡಿದ್ದಲ್ವಾ?
ಹಾಂ,
ಆ ಮದುವೆಗೆ ಬಂದು ಬ್ರಾಹ್ಮಣ ಮತ್ತು ಅದೊಂದು ಗೋಳೆ ಹಾಕಿ. ಹಾ
ಹಾಗಾಗಿ ಒಂದೊಂದು ಮದುವೆಯಲ್ಲಿ ಒಂದೊಂದು ಪ್ರಕರಣ.
ಹಾ,
ಆಮೇಲೆ ಅತ್ತೆ ಮಗಳನ್ನ ಮದುವೆ ಆದ.
ಅತ್ತೆ ಮಗಳು ಇಬ್ರು.
ಹೌದು, ಅತ್ತೆಯಾಗಿ ರಾಜಾದಿದೇವಿಯ ಮಗಳು ಮಿತ್ರವಿಂದೆಯನ್ನು ಮದುವೆ ಆದ.
ಹಾ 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 ಹಾ.
ಆವಾಗ ಜಗಳ ಆಯ್ತಾ.
ಅಲ್ಲ, ನಿನ್ನ ಮದುವೆಯಲ್ಲಿ ಜಗಳ ಆಗದೆ ಹೋದ್ದು ಯಾವ
ವಿಂದಾನುವಿಂದರು ಹೋರಾಟಕ್ಕೆ ಬಂದರು.
ಹಾ
ಹೋರಾಟದ ಕೊನೆಯಲ್ಲಿ ನಾನು ಕೈ ಹಿಡಿದು ಬಿಟ್ಟೆ.
ಹಾ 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 ಹಾ, ಭಾಗ್ಯ.
ಯಾರನ್ನೂ ಕರೀಲಿಕ್ಕಾಗಲಿಲ್ಲ. ಪುಣ್ಯಕ್ಕೆ ಅಣ್ಣ ಒಬ್ಬ ಇದ್ದ. ಹೌದೌದು.
ಆದ್ರೆ ಒಂದು ಕೃಷ್ಣಯ್ಯ,
ಹೀಗೆ ಒಂದೊಂದು ಪ್ರಕರಣ ಆದ ಕಾರಣ ಕರೀಲಿಕ್ಕಾಗಲಿಲ್ವ.
ಹೋಗ್ಲಿ ಬಿಡು,
ನಾಮಕರಣ ಕರಿತೇನೆ.
ಅದಾದರೂ ಭಾಗ್ಯ ನಮಗೆ ಸಿಗ್ತದಲ್ಲ.
ಹಾಂ, ಏ ಈಗ ಹೇಗಿದ್ದಾರೆ ಹೆಂಡತಿ ಮಕ್ಕಳೆಲ್ಲ?
ಹಾ, ಏನು ನಮ್ಮ ಚೆನ್ನಾಗಿದ್ದಾರೆ ಕೃಷ್ಣ.
ಹೌದು, ನಿತ್ಯವೂ ನಿನಗೆ ಕಾರ್ಯಕ್ರಮ, ನಿತ್ಯವೂ ಸಂಪಾದನೆ, ನಿತ್ಯವೂ ಆದಾಯ.
ಹೌದು. ಹಾ
ಆ ಮಕ್ಕಳೆಲ್ಲ ಸುಖವಾಗಿರ್ಬೇಕು ಅಲ್ವೇ?
ಹೌದು ಕೃಷ್ಣಯ್ಯ.
ಆಹಾ, ಆ ತುಂಬಿದ ಸಂಸಾರದಲ್ಲಿ ನೆಮ್ಮದಿಯ ಬದುಕನ್ನು ಸಾಗಿಸ್ತಾ ಇದೆಯಲ್ಲ, ನನಗದೇ ಸಂತೋಷ ನೋಡು.
27 ಮಕ್ಕಳು, ಒಬ್ಬಳೇ ಹೆಂಡತಿ, ಪುರುಸೊತ್ತಿಲ್ಲದೆ ಹೋದಷ್ಟು ಕಾರ್ಯಕ್ರಮ ಇದೆಯಲ್ಲ ನನ್ನ ಭಾಗ್ಯ.
ಹಾಂ ಹಾಂ,
ಮತ್ತೆ ಮುಸ್ಸಂಜೆ ಆದ ಕ್ಷಣ ನಾನು ಹೀಗೆ ತಿರುಗಾಡ್ಕೊಂಡು ಹೋಗ್ತೇನೆ ಕೃಷ್ಣಯ್ಯ.
ಮುಸ್ಸಂಜೆಗ?
ಹೆಂಡತಿ ಕರ್ಕೊಂಡೇ ಹೀಗೆ ವಾಸ ಸೇವನೆ, ಬೇರೆಯವ್ರ ಗದ್ದೆ ಬೈಲಿಗೆ ಹೋಗಲ್ಲ.
ಹಾಂ ಹಾಂ. ಏ, ಅಗ್ರಹಾರದಲ್ಲಿದ್ದೀಯ ನೀನು, ಆ ಕೇರಿಯಲ್ಲಿ ಇದ್ದೀಯ, ಬ್ರಾಹ್ಮಣರ ಕೇರಿ, ಒಳ್ಳೆ ಮನಸ್ಸುಳ್ಳಂಥ ಮನೆ.
ಹ್ಮ್ ಹ್ಮ್ ಹ್ಮ್, ಹೌದು, ಎಲ್ಲವ್ರದ್ದು
ಆಚೆ ಈಚೆ ಎಲ್ಲ ಗಂಧಗಳು ಹೇಗೆ ಬರ್ಬೋದು ಹೇಳು.
ಅದ್ಭುತ. ನಮ್ಮ ಮಕ್ಕಳು ಹೇಳ್ತಾರೆ ಕೃಷ್ಣ, ಆಚೀಚೆ ಪೂರ್ತಿ ಗಂಧವೇ ಅಂತ ಹೇಳುದು ಅವರು.
ಏನಂತ ಆ ವಾಸನೆ,
ಅದೇ ದುರ್ಗಂಧ.
ಅದೇ ಗಂಧ.
ಹೌದು, ಎಲ್ಲವ್ರ ಮನೆಯಲ್ಲೂ ಹಾಗೆ.
ಹಾ, ಆ ಮಕ್ಕಳು ನೆಮ್ಮದಿಯಿಂದ ನಗಾಡ್ತಾ ಕಳೆಯುವ ಕಾಲಕ್ಕೆ ಛೇ, ನಾನು ಇರಬೇಕಿತ್ತ ನಿಮ್ಮ ಮನೆಯಲ್ಲಿ, ಆ ಮಕ್ಕಳ ಸಂತೋಷ ನೋಡಬೇಕಿತ್ತು ನಾನು.
ಹೌದೌದು. ಹಾ,
ನನಗೆ ಮಕ್ಕಳನ್ನು ತುಂಬ ಪ್ರೀತಿ.
ಹೌದಾ ಕೃಷ್ಣ?
ಹಾ, ಅಲ್ಲ, ಅದಿರ್ಲಿ.
ಹಾ ಹಾ
ಬರುವಾಗ ಹಾಗೆ ಬರುವುದಿಲ್ಲ ಇವ.
ಮತ್ತೆ ಅಂದ್ರೆ
ಗುರುಮಠದಲ್ಲಿಯೂ ಏನಾದ್ರು ಕದ್ದಿಟ್ಕೊಳ್ತಾ ಇದ್ದ.
ಹಾ
ನನ್ನನ್ನು ನೋಡ್ಲಿಕ್ಕೆ ಬರುವಾಗ ಅವನು ಹಾಗೆ ಬಂದ ಕ್ಷಣವೇ ಇಲ್ಲ.
ಹಾ ಹಾ ಹಾ.
ಹಾಗಾಗಿ ಏನಾದ್ರೂ ತಂದಿರ್ತಾನೆ ಅವನು.
ಅಲ್ಲಲ್ಲ, ನೀ ಹೇಳಿದ್ದು ಹೌದು ಕೃಷ್ಣಯ್ಯ.
ಹಾ,
ಏನಾಯ್ತು ಕೇಳಿದ್ರೆ, ನಮ್ಮನೆಯವಳು ನೀವು ಇಂಥ ಕಡೆಗೆ ಹೋಗ್ತೀರಿ, ಗೆಳೆಯನನ್ನು ನೋಡುವಾಗ ನೀವು ಯಾವಾಗಲೂ ಹೇಳ್ತೇ ಇದ್ದೀರಿ ಅಂತ ಒಂದೆರಡಲ್ಲ ನಾನಾ ಬಗೆ ತಿಂಡಿ ತಿನಿಸುಗಳೆಲ್ಲ ಮಾಡಿದ್ಲು.
ತಂದಿಲ್ವಾ?
ಅಯ್ಯೋ, 3 ದಿವಸದಿಂದ ಅದೇ ತಯಾರಿ ಅವಳದು.
ಹಾ
ಎಲ್ಲ ಮಾಡಿ ಮಾಡಿ ಮುಚ್ಚಿಟ್ಟಿದ್ಲು.
ಹಾ,
ಆದ್ರೆ ನಿನ್ನನ್ನು ಕಾಣಬೇಕು ಅನ್ನುವಂಥ ಕಾತುರದಲ್ಲಿ ಎಲ್ಲ ನೆನಪಾಯ್ತು ಕೃಷ್ಣ.
ಎಲ್ಲ
ಬರುವ ಅವಸರದಲ್ಲಿ ಹಾಗೆ ಬಂದ್ಬಿಟ್ಟೆ ಕೃಷ್ಣ.
ಅಷ್ಟೆಲ್ಲ ತಿಂಡಿ ತಿನಿಸೆಲ್ಲ ಹಾಳಾಗುದಿಲ್ವೇನೋ?
ಮತ್ತೆ ಏನಾಗ್ತದೆ ಹೇಳು?
ತೊಂದ್ರೆ ಇಲ್ಲ, ಮಕ್ಕಳು ತಿಂತಾರೆ.
ಆದ್ರೂ ಒಂದು ನಮ್ಮೆಲ್ಲ ಮಾಡಿಟ್ಕೊಳ್ಳುವುದಿಲ್ಲ, ಅದು ತಿಂಡಿ ಅಲ್ಲೇ ಉಂಟು.
ಹಾ ಹಾ ಹಾ
ಈಗ ನೀ ಬೇಕಿದ್ರೆ ಕರೆಸು, ಹೋದ್ರುಂಟಲ್ಲ ಎಂಥದ್ದೂ ಇಲ್ಲ ಅಲ್ಲಿ.
ಹಾ ಹಾ, ಅಂದ್ರೆ ಎಂಥದ್ದು ಇಲ್ಲ ಅಂದ್ರೆ?
ನಮ್ಮಲ್ಲಿ ತಿಂಡಿ ತಿನಿಸು ಮಾಡಿಟ್ಕೊಳ್ಳುವುದಿಲ್ಲ, ಅದು ಇಟ್ಟ ಅಭ್ಯಾಸ ಇಲ್ಲ.
ಹಾ,
ಆಚೀಚೆ ಮನೆ ಮಕ್ಕಳಿಗೆ ಹಂಚಿಬಿಡುದು. ಎಲ್ಲರ ಮನೆ ಮಕ್ಕಳು ಒಂದೇ ಅಲ್ವಾ ಕೃಷ್ಣ?
ಹಾಗಿದ್ರೆ ನಿಮ್ಮನೆ ಮನೆ ನಿಮ್ಮನೆಯ ಆ ಬಂಡಿಯ ವಾಸನೆಯೇ ಮತ್ತೊಬ್ಬರ ಮನೆ ಹೋಗ್ತದೆ ಅಲ್ವಾ?
ಹಾ, ಕಡಿಮೆ. ಯಾಕೆಂದ್ರೆ ನಮ್ಮ ಮನೆ ಅಡುಗೆ ಕೋಣೆ ವ್ಯವಸ್ಥೆ ಹಾಗುಂಟು ಕೃಷ್ಣ.
ಹಾ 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 ಹಾ, ಮತ್ತೊಬ್ಬರ ಮನೆ,
ಹೌದೌದು, ಆಚೀಚೆ ಮನೆಗೆ ಹೋಗುವಾಗೆ ಇಲ್ಲ ಅದು,
ಮತ್ತೊಬ್ಬರ ಮನೆ ನಿಮ್ಮ ಮನೆಗೆ ಬರ್ತದಾ?
ಆ ರೀತಿ ಉಂಟು. ಹಾಗಂತ ಇಲ್ಲುಂಟಲ್ಲ, ಇಟ್ಕೊಂಡು ಅಭ್ಯಾಸ ಇಲ್ಲ. ಆಚೀಚೆ ಮನೆ ಮಕ್ಕಳಿಗೆ ಹಂಚಿಬಿಡುದು, ಎಲ್ಲರೂ ಮಕ್ಕಳು ಒಂದೇ.
ನೀನಿಲ್ಲ ಅಂದ್ರೆ ನಾ ಕೇಳೋದು ಬಿಡುವುದಿಲ್ಲ.
ಅಂದ್ರೆ.
ಮೋದವಾಂಕನು ನೀನು ತಂದೆಯೇ.